ಸ್ವಾತಂತ್ರ್ಯ ಭಾರತದ ಮೊದಲನೇ ಕಾನೂನು ಸಚಿವರು ಯಾರು?
Doctor B R Ambedkar.
ನಮ್ಮ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸರಿಯಾದ ಉತ್ತರ. ನಿಮ್ಮ ಹೆಸರು ಹೇಳಿ?
ಸಿಂಚನ.
ಸಿಂಚನ, ಯಾವ ಶಾಲೆ?
ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, Bikkegudda.
Excellent, excellent, very good, congratulations, all the
RS Bikkegudda. Article 15, 16.
Article 15, 16 ಇಲ್ಲ, ಆನ್ಸರ್ ಅದಲ್ಲ.
42.
ನಮ್ಮ ಸಂವಿಧಾನಕ್ಕೆ ಸುಮಾರು ತಿದ್ದುಪಡಿಗಳು ಮಾಡಿ ಆ ಒಂದು ಸಮಯಕ್ಕೆ
73.
ಹೆಸರು ಜೋರಾಗಿ ಹೇಳಿ.
Myself Zoya Naz, I'm from Maulana Azad Model English School.
Very good. ಕೊಡಿ ಅವರಿಗೆ ಚಾಕ್ಲೇಟ್ ಕೊಡಿ.
ಮೇಡಮ್, ಹಿಂದೆ ಬನ್ನಿ ಮೇಡಮ್.
ಅಲ್ಲಿ ಅವರಿಗೆ ಮೀಸಲಾತಿ ಕೊಡಬೇಕು ಅಂತ ಮಾಡಿರುವ ತಿದ್ದುಪಡಿ, ಆಯ್ತಾ? ಈಗ ನಮ್ಮ ಡ್ಯೂಟಿ, ಪೋಷಕರು ಮಕ್ಕಳನ್ನು ಕಡ್ಡಾಯವಾಗಿ 6ರಿಂದ 14 ವಯಸ್ಸುವರೆಗೆ ಮಕ್ಕಳನ್ನು ಕಡ್ಡಾಯವಾಗಿ ಶಾಲೆಗೆ ಕಳಿಸ್ಬೇಕು, ಕೊಡಬೇಕು ಅನ್ನೋದು ನಿಮ್ಮ ಎಲ್ಲ ಪೋಷಕರ ಕಂಪಲ್ಸರಿ ಎಜುಕೇಶನ್ ಕೊಡ್ಬೇಕು ಅಂತ ಇದೆ. ಯಾವ ಆರ್ಟಿಕಲ್ ನಂಬರ್ ಹೇಳಿ?
21 A ವಿಧಿ. Myself, Empress KPS Tumakuru.
ಎಲ್ಲರೂ ಸಮಾನ ಅಂತ ಹೇಳಿರುವ ವಿಧಿ ಯಾವುದು? ಟ್ರೈನಿಂಗ್ ಅಲ್ಲಿ ಒಬ್ರು ಈ ತರ ಬಂದು ಚಾಕ್ಲೇಟ್ ಕೊಟ್ರು. ಅದು ಇವತ್ತು ನನ್ನ ನೆನಪಲ್ಲಿದೆ. ಸೊ ಹಂಗಾಗಿ ಇದನ್ನು ಮಾಡೋಣ ಅಂತ ನಾನು ಅನ್ಕೊಂಡೆ. ಅದ್ರ ಜೊತೆಯಲ್ಲಿ ನಿಮ್ಗೆ ಆ ಏನು ಕಾನ್ಸ್ಟಿಟ್ಯೂಷನ್ ಬುಕ್ ನಿಮ್ಗೆಲ್ಲರೂ ಕೊಟ್ಟಿದ್ದೀವಿ. ತಾವು ಎಲ್ಲರೂ ಅದನ್ನು ಓದ್ಬೇಕು. ಯಾರ್ಯಾರು ಗೆದ್ದಿದ್ದೀರಾ ಅದನ್ನು ಓದ್ಬೇಕು. ಯಾರ್ಯಾರು ಗೆದ್ದಿಲ್ವೋ ತಾವೆಲ್ಲರೂ ಕೂಡ ಗೂಗಲ್ ಅಲ್ಲಿ ChatGPT ಮುಖಾಂತರ ಸುಮಾರು ಮಾಹಿತಿಯನ್ನು.
ತಾವು ಪಡ್ಕೋಬಹುದು. ಇಷ್ಟೆಲ್ಲ ನಿಮಗೆ ಹೇಳಿ, 1901ರಲ್ಲಿ ಮಹಿಳೆಯರದು ಲಿಟ್ರಸಿ ರೇಟ್ ನಮ್ಮ ಭಾರತ ದೇಶದಲ್ಲಿ 1%. 100 ಜನಸಂಖ್ಯೆಯಲ್ಲಿ ಒಬ್ಬರು, 50 ಮಹಿಳೆಯರಿದ್ರೆ ಅದರಲ್ಲಿ ಒಬ್ಬರು ಅಥವಾ ಒಬ್ಬರು ಕೂಡ ಒಂದು ಶಾಲೆಗೆ ಹೋಗ್ಲಿಕ್ಕೆ ಅವ್ರಿಗೆ ಅವಕಾಶ ಇರಲಿಲ್ಲ. 1941ರಲ್ಲಿ ಮಹಿಳೆಯರದು ಫಿಮೇಲ್ ಲಿಟ್ರಸಿ ರೇಟ್ 12. 100 ಮಹಿಳೆಯರಲ್ಲಿ ಬರೀ 12 ಮಹಿಳೆಯರು ಮಾತ್ರ ಶಾಲೆಗೆ ಹೋಗುವ ಅವಕಾಶ ಸಿಕ್ಕಿದೆ. ಇವತ್ತು ನಮ್ದು ಎಷ್ಟು ಲಿಟ್ರಸಿ ರೇಟ್ ಮಹಿಳೆಯರಿಗೆ ಗೊತ್ತಾ?